ಅಯೋಧ್ಯೆ ರಾಜ್ಯದ ಇತಿಹಾಸ, ವಿಶ್ವಾಮಿತ್ರನ ಇತಿಹಾಸ. ವಿಶ್ವಾಮಿತ್ರನು ತಪ ಅನುಷ್ಠಾನಕ್ಕೆ ಹೋಗಬೇಕಾದರೆ ತನ್ನ ಹೆಂಡತಿಯನ್ನು ಅಯೋಧ್ಯೆ ರಾಜ್ಯದಲ್ಲಿ ಬಿಟ್ಟು ಹೋಗುತ್ತಾನೆ. ಹೋದ ಕಾಲದಲ್ಲಿ ಅಯೋಧ್ಯೆ ರಾಜ್ಯವು 12 ವರ್ಷಗಳ ಕಾಲ ಬರಗಾಲ ಬೀಳುತ್ತದೆ. ಬರಗಾಲ ಬಿದ್ದ ಕಾಲದಲ್ಲಿ ವಿಶ್ವಾಮಿತ್ರನ ಹೆಂಡತಿ ಅದೇ ರಾಜ್ಯದಲ್ಲಿ ಇರುತ್ತಾಳೆ. ಆಗ ತನ್ನ ಮಕ್ಕಳು ತಾನು ಬದುಕಬೇಕಾದರೆ ಧನಧಾನ್ಯಗಳು ಇರುವುದಿಲ್ಲ. ವಿಶ್ವಾಮಿತ್ರನ ಹೆಂಡತಿ ಒಂದು ನಿರ್ಧಾರ ಮಾಡುತ್ತಾಳೆ. ನನ್ನ ಮಕ್ಕಳಲ್ಲಿ ಒಬ್ಬ ಮಗನನ್ನು ಮಾರಿದರಾಯ್ತು ಅಂತ ಯೋಚನೆ ಮಾಡುತ್ತಾಳೆ. ಒಬ್ಬ ಮಗನನ್ನು ತಗೊಂಡು ತನ್ನ ಕೊರಳಲ್ಲಿ ಇದ್ದ ಅರಿವೆಯನ್ನು ತೆಗೆದು ಆ ಮಗುವನ್ನು ಆ ಅರಿವೆಯಲ್ಲಿ ಕಟ್ಟಿ ತನ್ನ ಕೊರಳಿಗೆ ಹಾಕುತ್ತಾಳೆ. ಆ ಕೊರಳಿಗೆ ಸಿಗಿಸಿಕೊಂಡು ಊರು ಊರು ಅಲಿಯುತ್ತಾ ಡಂಗೂರ ಸಾರುತ್ತಾ ಹೋಗುತ್ತಾಳೆ. ಡಂಗೂರ ಏನು ಸಾರುತ್ತಾಳಂದ್ರೆ, ನನ್ನ ಮಗನನ್ನು ಮಾರುತ್ತೇನೆ, ನನಗೆ 100 ಗೋವುಗಳನ್ನು ಯಾರು ಕೊಡುತ್ತಾರೆ ಅವರಿಗೆ ನನ್ನ ಮಗುವನ್ನು ಮಾರುತ್ತೇನೆ ಅಥವಾ ಕೊಡುತ್ತೇನೆ ಎಂದು ಡಂಗೂರ ಸಾರುತ್ತಾ ಹೊಂಟಳು. ಆಗ ಬ್ರಹ್ಮ ಬುದ್ಧಿವಂತ.
ಇಂಥ ವಿಷಯಗಳನ್ನು ಬೇಕಾದರೆ ನಮ್ಮ ಚಾನಲವನ್ನು ಸಬ್ಸ್ಕ್ರೈಬ್ ಮಾಡಿ. ಶ್ರೀಧನ್ ವ್ಲಾಗ್ ಯೂಟ್ಯೂಬ್ ಚಾನಲ್ ಇರುತ್ತದೆ.